ನಮಸ್ಕಾರ, ನ್ಯೂಸ್ ಅಟ್ ಟ್ವೆಲ್ ಪಿ ಎಂಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ನ್ಯೂಸ್ ಏಟೀನ್ ವರದಿ ಬಳಿಕ ಎಚ್ಚೆತ್ತಿದೆ ಆರೋಗ್ಯ ಇಲಾಖೆ. ನಿರಂತರವಾಗಿ news eighteen Kannada ವರದಿಯನ್ನ ಪ್ರಸಾರ ಮಾಡ್ತಾ ಇತ್ತು. Vijayanagara Makarabbi ಗ್ರಾಮದಲ್ಲಿ ಆಗ್ತಾ ಇರುವಂತ ಒಂದು ಮರಣ ಮೃದಂಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತೂ ಇಂತೂ ಎಚ್ಚೆತ್ತಿದ್ದಾರೆ ಅಧಿಕಾರಿಗಳು. ಮಕರಬ್ಬಿಯಲ್ಲಿ ಅಧಿಕಾರಿಗಳು ಮೊಕ್ಕಾಂ ಹೂಡಿದ್ದಾರೆ. ತಾತ್ಕಾಲಿಕ ಆರೋಗ್ಯ ಕೇಂದ್ರವನ್ನ ತೆರೆದಿದೆ ಆರೋಗ್ಯ ಇಲಾಖೆ. ಆ ಗ್ರಾಮದಲ್ಲಿ ಕಲುಷಿತ ನೀರು ಕುಡಿದು ಆರು ಜನ ಸಾವನ್ನಪ್ಪಿದ್ರು. ಕಲುಷಿತ ನೀರನ್ನ ಕುಡಿದು ಆರು ಜನ ಸಾವನ್ನಪ್ಪೋದ್ರ ಜೊತೆಗೆ ನೂರ ಐವತ್ತಕ್ಕೂ ಹೆಚ್ಚು ಜನ ಅಸ್ವಸ್ಥರಾಗಿದ್ದಾರೆ. ಈ ಕುರಿತು ನಿರಂತರವಾಗಿ ವರದಿಯನ್ನ ಪ್ರಸಾರ ಮಾಡಿತ್ತು news eighteen Kannada. ಗ್ರಾಮದಲ್ಲೇ ಎರಡು ಆಂಬ್ಯುಲೆನ್ಸ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಪ್ರತಿ ಮನೆ ಮನೆಗೂ ಕೂಡ ಆಶಾ ಕಾರ್ಯಕರ್ತೆಯರು ಭೇಟಿಯನ್ನ ನೀಡಿರುವಂತದ್ದು. ಗ್ರಾಮದಲ್ಲಿ ಸರ್ವೆಯನ್ನ ಕೂಡ ಮಾಡ್ತಾ ಇದ್ದಾರೆ ಆಶಾ ಕಾರ್ಯಕರ್ತೆಯರು. ಅವರ ಆರೋಗ್ಯವನ್ನ ವಿಚಾರಿಸ್ತಾ ಇರುವಂತದ್ದು, ಯಾರಿಗೆ ಯಾವ್ಯಾವ ರೀತಿಯಾದಂತ ಒಂದು ತೊಂದರೆ ಕಾಯಿಲೆಗಳು ಕಾಣಿಸ್ಕೊಂಡಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಪಡ್ಕೊಳ್ತಾ ಇದ್ದಾರೆ. ಎಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಪಡ್ಕೊಳ್ತಾ ಇರುವಂತದ್ದು. ಅಂತೂ ಇಂತೂ ಎಚ್ಚೆತ್ತಿರುವಂತಹ ಅಧಿಕಾರಿಗಳು, ಆರೋಗ್ಯ ಇಲಾಖೆ ಸಿಬ್ಬಂದಿ ಅವರೆಲ್ಲರೂ ಕೂಡ ಆ ಗ್ರಾಮದಲ್ಲಿ, makarabbi ಗ್ರಾಮದಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ, ಮೊಕ್ಕಾಂ ಹೂಡಿರುವಂತದ್ದು.
ಸರ್ ಮ್ಯಾಗ ಹತ್ರಿ, ಒಳಗೆ ಭಯಂಕರ ತ್ರಾಸ ಐತೆ ಸರ್, ನೋಡಿರಿ ಸರ್.
ಈಗ ಕುಡಿಯೋ ನೀರಿಂದು ಇದು ಅದು ಗ್ರ್ಯಾಂಟ್ ನಮ್ಗೆ ಬಂದಿದೆ ಅಲ್ಲ, ಅವ್ರನ್ನ ಯಾರು ಪಂಚಾಯತಿ ವತಿಯಿಂದ ಕೇಳಿ ಯಾರು ಹಾಕಿಲ್ಲ ಅಂತ ಫಸ್ಟ್ ಅವರು ಮೀಟಿಂಗ್ ಮಾಡ್ಕೊಂಡು ಸಭೆ ಕೇಳಿ ಹಾಕಿಲ್ಲ ಅಂತ ಅವರೇ ಬಂದು ಸಪ್ರೇಟ್ ಆಗಿದ್ದೀರ ಅಂತ ಇವ್ರು ಯಾರು ವಿಚಾರಣೆ ಮಾಡಿಲ್ಲ. ಈಗ ಪಿ ಡಿ ಸರ್ ಅವ್ರನ್ನ ಅಮಾನತುಗೊಳಿಸ್ಯಾರಂತ, ಅವ್ರದ್ದು ತಪ್ಪು ಇರ್ಬೋದು, ಇಲ್ಲ ಅಂತ ಹೇಳಕ್ಕಿಲ್ಲ. ಈಗ ಅದು ಏನು ವಿಚಾರಣೆ ಮಾಡಿ ನಮಗೆ ಏನು ಪರಿಹಾರ ಅವ್ರಿಗೇನು ಬರ್ಬೇಕು ಎಲ್ಲ ಪರಿಹಾರ ರೀತಿಯಿಂದ ಸರ್ಕಾರ ಕೊಡ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ.
ಗಮನಿಸ್ತಾ ಇದ್ರೆ ಅಲ್ಲಿನ ಗ್ರಾಮಸ್ಥರು ಮಾತನಾಡ್ತಾ ಇದ್ರು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನ್ ಎಡವಟ್ಟಾಗಿದೆ ಅನ್ನೋದ್ರ ಬಗ್ಗೆ ಅವ್ರು ಹೇಳ್ತಾ ಇದ್ರು. ಗ್ರಾಮ ಪಂಚಾಯತಿಗೇನೆ ಗೊತ್ತಿಲ್ಲದಂತೆ ಅವರು ಒಂದು ಲೈನ್ಗಳನ್ನ ಹಾಕಿದ್ರು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರು. ಬಟ್ ದೊಡ್ಡ ದುರಂತನೇ ಸಂಭವಿಸ್ಬಿಟ್ಟಿದೆ ಅಲ್ಲಿ makarabbi ಗ್ರಾಮದಲ್ಲಿ. ಕಲುಷಿತ ನೀರನ್ನ ಸೇವಿಸಿ ಆರು ಜನ ಸಾವನ್ನಪ್ಪೋದ್ರ ಜೊತೆಗೆ ನೂರ ಐವತ್ತು ಜನ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ ವಿವಿಧ ಆಸ್ಪತ್ರೆಯಲ್ಲಿ ದಾಖಲಾಗಿ. ನಿರಂತರವಾಗಿ news eighteen Kannada ವರದಿಯನ್ನ ಪ್ರಸಾರ ಮಾಡ್ತು. ಪ್ರಸಾರ ಮಾಡ್ತಿದ್ದ ಹಾಗೆ ಈಗ ತಾತ್ಕಾಲಿಕ ಆರೋಗ್ಯ ಒಂದು ಹಾಸ್ಪಿಟಲ್ ಅನ್ನ ಕೂಡ ತೆರೆಯಲಾಗಿರುವಂತದ್ದು. ಅಲ್ಲಿ ಅಧಿಕಾರಿಗಳು ಕೂಡ ಅಲ್ಲೇ ಮೊಕ್ಕಾಮನ್ನ ಹೂಡಿದ್ದಾರೆ. ಆಶಾ ಕಾರ್ಯಕರ್ತೆಯರು ಪ್ರತಿ ಮನೆ ಮನೆಗೂ ಕೂಡ ತೆರಳಿ ಅಲ್ಲಿ ಸರ್ವೆಯನ್ನ ಮಾಡ್ತಾ ಇದ್ದಾರೆ. ಯಾರ ಸ್ಥಿತಿ ಯಾವ ರೀತಿಯಾಗಿದೆ, ಎಷ್ಟು ಜನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ, ಎಷ್ಟು ದಿನದಿಂದ ಆ ಒಂದು ನೀರನ್ನ ಸೇವಿಸ್ತಾ ಇರುವಂತದ್ದು, ಇದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ವಿಜಯನಗರ ನೀವೆಲ್ಲಕ್ಕೂ ಕೂಡ ಗಮನಿಸಿದ್ರಿ, ಮೊನ್ನೆ ಮೊನ್ನೆ ಅಷ್ಟೇ ಅಧಿಕೃತವಾಗಿ ಚಾಲನೆಯನ್ನ ನೀಡಲಾಯಿತು ಆ ಜಿಲ್ಲೆಗೆ. ಎಷ್ಟು ಅದ್ದೂರಿಯಾಗಿ ಆಡಂಬರದಿಂದ ವಿಜೃಂಭಣೆಯಿಂದ ಆ ಒಂದು ಜಿಲ್ಲೆಗೆ ಚಾಲನೆಯನ್ನ ಕೊಟ್ರು ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು. ಆನಂದ್ ಸಿಂಗ್ ಅವರ ಸಂಭ್ರಮ ಅಂತೂ ಹೇಳತಿರೋದು ಆ ರೀತಿಯಾಗಿತ್ತು. ಆದ್ರೆ ಆ ಒಂದು ಜಿಲ್ಲೆಯಲ್ಲಿ ಈ ಊರಿನಲ್ಲಿ ಆಗಿರುವಂತ ಘಟನೆ ಅದೆಲ್ಲವನ್ನು ಕೂಡ ನೀರಲ್ಲಿ ಹೋಮ ಮಾಡಿದಂತ ಆಗ್ಬಿಡ್ತು. ಅಷ್ಟೊಂದು ಆ ಎಡವಟ್ಟು ಅಲ್ಲಿ ಕಾಣಿಸ್ತಾ ಇದೆ ಆ ಜಿಲ್ಲೆಯಲ್ಲಿ. ಆ ಉಸ್ತುವಾರಿ ಸಚಿವರು ಇದುವರೆಗೂ ಕೂಡ ಹೋಗಿಲ್ಲ, ಏನಾಯ್ತು ಅನ್ನೋದ್ರ ಬಗ್ಗೆನೂ ಕೂಡ ಗಮನ ಹರಿಸಿಲ್ಲ. ರಾಜ್ಯದಲ್ಲಿ ರಾಷ್ಟ್ರೀಯ ಪಕ್ಷಗಳಲ್ಲಿ ಯಾವಾಗ್ಲೂ ಕೂಡ ಸಾಕಷ್ಟು ಜನ ನಾಯಕರು ಇರ್ತಾರೆ. ಒಬ್ಬರ ಕಡೆಯವರಿಗೆ ಜಾಸ್ತಿ ಏನಾದ್ರೂ ಲಾಭ ಆದಂತ ಸಂದರ್ಭದಲ್ಲಿ, ಅವ್ರುಗಳಿಗೆ ಟಿಕೆಟ್ ಹೋದಂತ ಸಂದರ್ಭದಲ್ಲಿ ಒಬ್ಬರ ಕೈ ಮೇಲಾಗೆ ಆಗತ್ತೆ. ಅದೇ ರೀತಿಯಾಗಿ ಕಾಂಗ್ರೆಸ್ನಲ್ಲೂ ಕೂಡ ಪೈಪೋಟಿ ನಡೀತಾನೆ ಇರುವಂತದ್ದು, ಸ್ಪೆಷಲಿ ಸಿದ್ದರಾಮಯ್ಯನವರ ಕೈ ಮೇಲಾಗಿರುವಂತದ್ದು. ಸಾಕಷ್ಟು ಹಿಡಿತವನ್ನ ಸಾಧಿಸ್ತಾನೇ ಇದ್ರು ಸಿದ್ದರಾಮಯ್ಯನವರು. ಈಗಲೂ ಕೂಡ ಅಷ್ಟೇ ಉಪಚುನಾವಣೆಯ ಸಂದರ್ಭದಲ್ಲಿ ಹಿಡಿತವನ್ನ ಸಾಧಿಸಿದ್ದಾರೆ, ಅವರ ಕೈ ಮೇಲಾಗಿದೆಯಂತೆ. ಡಿ ಕೆ ಶಿಗೆ ಹಿನ್ನಡೆ ಆಯ್ತಾ ಅನ್ನುವಂಥ ಪ್ರಶ್ನೆ ಇದೆ. ಸಿದ್ದು ಮೇಲುಗೈಯನ್ನ ಸಾಧಿಸಿರುವಂತದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂತದ್ದು. ಡಿ ಕೆ ಶಿಗೆ ಗುದ್ದು ನೀಡಿದ್ರ ಸಿದ್ದರಾಮಯ್ಯನವರು ಅನ್ನುವಂಥ ಪ್ರಶ್ನೆ ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಉಪಚುನಾವಣೆ ಅಭ್ಯರ್ಥಿಗಳ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಆಯ್ಕೆ ವಿಚಾರದಲ್ಲಿ ಸಿದ್ದರಾಮಯ್ಯನವರಿಗೆ ಮಣೆ ಹಾಕಲಾಯ್ತಾ ಅನ್ನುವಂಥ ಪ್ರಶ್ನೆ ಇದೆ. ಸಿದ್ದರಾಮಯ್ಯನವರ ಬೆಂಬಲಿಗರಿಗೇನೆ ಟಿಕೆಟ್ ಅನ್ನ ಆ, ಕೊಟ್ಟಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇರುವಂತದ್ದು. ಹಾಲಿ ಟಿಕೆಟ್ ಪಡೆದಂತ ಇಬ್ಬರು ಕೂಡ ಸಿದ್ದು ಬೆಂಬಲಿಗರು. ಆಕ್ಚುಲಿ ಮೇನ್ ಆಗಿ ನಾವು ಗಮನಿಸೋದಾದ್ರೆ ಸಿಂದಗಿ ಕ್ಷೇತ್ರ ಏನಿದೆ, ಅಶೋಕ್ ಮನಗುಳಿ, ಎಂ ಸಿ ಮನಗುಳಿ ಅವರ ಪುತ್ರ, ಆ ಅವರು ಸಿಂದಗಿ ಕ್ಷೇತ್ರಕ್ಕೆ ಪ್ರಬಲ ಅಭ್ಯರ್ಥಿ ಆಗಿದ್ರು. ಇನ್ನ ಕಾಂಗ್ರೆಸ್ಗೆ ಸೇರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೇನ್ ಆಗಿ ಟಿಕೆಟ್ ಆಕಾಂಕ್ಷೆಯನ್ನ ಇಟ್ಕೊಂಡೇ ಅವರು ಬಂದಿದ್ದು, ಆ ನಿರೀಕ್ಷೆಯನ್ನ ಇಟ್ಕೊಂಡೇ ಬಂದಿದ್ದಂಥದ್ದು. ಆ ಸಂದರ್ಭದಲ್ಲಿ ಮೋಸ್ಟ್ ಪ್ರಾಬಬ್ಲಿ ಇಬ್ರು ಕೂಡ ಒಪ್ಕೊಂಡಿದ್ದಾರೆ. ಬಟ್ ಹಾನಗಲ್ ವಿಚಾರ ಇದೆಯಲ್ಲ, ಹಾನಗಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಆ ಈ ಮಾನೆ ಅವರಿಗೆ ಸಿದ್ದರಾಮಯ್ಯನವರ ಸಪೋರ್ಟ್ ಇತ್ತು, ಮನೋಹರ್ ತಹಶೀಲ್ದಾರ್ ಅವರಿಗೆ ಡಿ ಕೆ she support ಇತ್ತು. ಆದ್ರೆ ಇಲ್ಲಿ ಮಾನೆ ಅವರಿಗೆ ಟಿಕೆಟ್ ಅನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಯಶಸ್ವಿ ಆಗಿರುವಂತ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರ ಕೈ ಮೇಲಾಯ್ತು ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಎದುರು ಮಂಕಾದ್ರ ಡಿ ಕೆ ಶಿವಕುಮಾರ್ ಅನ್ನುವಂತ ಪ್ರಶ್ನೆಗಳು ಸಹಜವಾಗಿ ಬರುವಂತದ್ದು. ಹಾನಗಲ್ ಕೈ ಟಿಕೆಟ್ ಶ್ರೀನಿವಾಸ್ ಮಾನೆಗೆ ಅವರ ಪಾಲಾಯ್ತು. ಸಿಂದಗಿಯಲ್ಲಿ ಅಶೋಕ್ ಮನಗುಳಿಗೆ ಟಿಕೆಟ್ ಅನ್ನು ನೀಡಲಾಯಿತು. ಇಬ್ಬರೂ ಸಿದ್ದರಾಮಯ್ಯನವರ ಆಪ್ತ ಬೆಂಬಲಿಗರೇ ಆಗಿದ್ದಾರೆ. ಆಕ್ಚುಲಿ ಸ್ಪೆಷಲಿ ನಾವು ಗಮನಿಸೋದಾದ್ರೆ, ನಾನು ಹೇಳ್ತಾ ಇದ್ದೆ, ಅಶೋಕ್ ಮನಗುಳಿ ಏನಿದ್ದಾರೆ ಅವರು ಪ್ರಮುಖವಾಗಿ ಜೆ ಡಿ ಎಸ್ ನಲ್ಲಿ ಇದ್ದಂಥವ್ರು, ತಂದೆ ಸಾವನ್ನಪ್ಪಿದ ಬಳಿಕ ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಂಥದ್ದು.
ಇನ್ನೊಂದ್ ಕಡೆ ಸೋನಿಯಾ ಬಳಿ ಬ್ಯಾಟಿಂಗ್ ಮಾಡಿದ್ರು, ಸೋನಿಯಾ ಅವರನ್ನ ಭೇಟಿಯಾಗಿದ್ರು, ಸೋನಿಯಾ ಗಾಂಧಿ ಅವರನ್ನ ಸಿದ್ದರಾಮಯ್ಯನವರು. ಆಪ್ತ ಎಂ ಬಿ ಪಾಟೀಲ್ ಪರ ಪರೋಕ್ಷವಾಗಿ ಬ್ಯಾಟಿಂಗ್ ಅನ್ನ ಕೂಡ ಮಾಡಿದ್ದಾರಂತೆ. ಎಂ ಬಿ ಪಾಟೀಲ್ಗೆ ಸ್ಥಾನಮಾನವನ್ನ ಕೊಡ್ಲಿಕ್ಕೆ ಸಲಹೆಯನ್ನ ನೀಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇರುವಂತದ್ದು. ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ರಾಜ್ಯದ ವಿದ್ಯಮಾನಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಸಿದ್ದರಾಮಯ್ಯನವರು ಚರ್ಚೆಯನ್ನ ಮಾಡಿದ್ದಾರೆ. ಸಿದ್ದರಾಮಯ್ಯ ಕೊಟ್ಟಿರುವಂತಹ ಸಲಹೆಯನ್ನ ಒಪ್ಪಲೇಬೇಕಾಗಿದೆ, ಪಕ್ಷಕ್ಕೆ ಲಾಭವಾಗುವಂತ ಕಾರಣವನ್ನ ಕೂಡ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಎಲ್ಲೇ ಹೋದ್ರು ಕೂಡ ಅಷ್ಟೇ, ಯಾವ್ದಾದ್ರೂ ಒಂದು ವಾದವನ್ನ ಮಂಡಿಸ್ತಾರೆ ಅಂದ್ರೆ ಅದರ ಹಿಂದೆ ಸಾಕಷ್ಟು ಲೆಕ್ಕಾಚಾರಗಳಿರ್ತವೆ. ಅದೇ ರೀತಿಯಾಗಿ ಸೋನಿಯಾ ಗಾಂಧಿ ಮುಂದೆ ಕೂಡ ಅವರು ಮಾತನಾಡುವಂತ ಸಂದರ್ಭದಲ್ಲಿ ಯಾವ ಕಾರಣಕ್ಕೋಸ್ಕರ ನಾನು ಇವರ ಹೆಸರನ್ನ ಹೇಳ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆನೂ ಕೂಡ ಅವರು ಕ್ಲಾರಿಟಿಯನ್ನ ಕೊಟ್ಟಿರ್ತಾರೆ. ಅಲ್ಲಿ ಎಂ ಬಿ ಪಾಟೀಲ್ ಅವರ ವಿಚಾರದಲ್ಲೂ ಕೂಡ ಅಷ್ಟೇ, ಸ್ಥಾನಮಾನದ ವಿಚಾರದ ಬಗ್ಗೆ ಎಂ ಬಿ ಪಾಟೀಲ್ ಅವರಿಗೆ ಕೊಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಎಂ ಬಿ ಪಾಟೀಲ್ಗೆ ಸ್ಥಾನಮಾನ ಸಿಕ್ಕರೆ ಡಿ ಕೆ ಶಿಗೆ ಹಿನ್ನಡೆ ಆಗುವಂತ ಸಾಧ್ಯತೆ ಇದೆ. ಡಿ ಕೆ ಶಿಗೆ ಲಿಂಗಾಯತ ಏಟು ಕೊಟ್ಟಿದ್ದಾರಾ ಸಿದ್ದರಾಮಯ್ಯನವರು ಅನ್ನುವಂತ ಪ್ರಶ್ನೆ. ಯಾಕೆಂದ್ರೆ ಬಿ ಎಸ್ ವೈ ರಾಜೀನಾಮೆಯ ನಂತರ ಕೆಲ ಲಿಂಗಾಯತರು ಬೇಸರಗೊಂಡಿದ್ದಾರೆ. ಬೊಮ್ಮಾಯಿ ಸರ್ಕಾರ ಹೈಕಮಾಂಡ್ ಆಜ್ಞೆಯಂತೆ ನಡೀತಾ ಇದೆ, ಇದು ನಮಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಗೆ ಅನುಕೂಲವಾಗಬಹುದು. ಸ್ಪೆಷಲಿ ಉತ್ತರ ಕರ್ನಾಟಕ ಭಾಗ ಬಹುದೊಡ್ಡ ಸಂಖ್ಯೆಯಲ್ಲಿ ಬಿಜೆಪಿಗೆ ಸಪೋರ್ಟ್ ಮಾಡಿದ್ದಂತ ಹಿನ್ನೆಲೆಯಲ್ಲಿ ಆ ಭಾಗದ ಪ್ರಮುಖ ಸಮುದಾಯ ಆಗಿರುವಂತ ಲಿಂಗಾಯತರಿಗೆ ನಾವು ಮಣೆಯನ್ನ ಹಾಕಿದಂತ ಸಂದರ್ಭದಲ್ಲಿ ಈಸಿಯಾಗಿ ಅಲ್ಲಿರುವಂತ ಒಂದು ಲಿಂಗಾಯತ ಸಮುದಾಯವನ್ನ ನಮ್ಮತ್ತ ಸೆಳಿಬಹುದು ಅನ್ನುವಂಥದ್ದು ಸಿದ್ದರಾಮಯ್ಯನವರ ಲೆಕ್ಕಾಚಾರ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ, ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಎಸ್ ಪಟೇಲ್, ಇಲ್ಲಿ ಪ್ರಮುಖವಾಗಿ ನೋಡ್ತಾ ಇದ್ವಿ ಟಿಕೆಟ್ ವಿಚಾರದ ಸಂಬಂಧಪಟ್ಟಂತೆ ನೋಡೋದಾದ್ರೆ ಅಲ್ಲೂ ಕೂಡ ಸಿದ್ದರಾಮಯ್ಯನವರ ಕೈ ಮೇಲಾಗಿದೆ ಅನ್ನುವಂಥ ಮಾತುಗಳು. ಅದರ ಜೊತೆಗೆ ಎಂ ಬಿ ಪಾಟೀಲ್ ಅವರಿಗೆ ಒಂದು ಅತ್ಯುತ್ತಮ ಸ್ಥಾನಮಾನವನ್ನ ಕೊಡಿಸುವಂತ ನಿಟ್ಟಿನಲ್ಲೂ ಕೂಡ ಸಿದ್ದರಾಮಯ್ಯನವರು ಲಾಭಿಯನ್ನ ಮಾಡಿದ್ದಾರೆ. ಇದೆಲ್ಲೋ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ಹಿನ್ನಡೆಯಾಗುವಂತ ಸಾಧ್ಯತೆ ದಟ್ಟವಾಗಿದೆ ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತದೆ. ಯಾವ ರೀತಿಯಾಗಿ ವಿಶ್ಲೇಷಿಸಬಹುದು ಇದನ್ನ ಅಂತ?
ಪೃಥ್ವಿರಾಜನಳು ಕಾಂಗ್ರೆಸ್ ಹೈಕಮಾಂಡ್ ಎಲ್ಲೊಂದ್ ಕಡೆ ಮತ್ತೆ ವಿಪಕ್ಷ ನಾಯಕ ಸಿದ್ದರಾಮಯ್ಯಗೆ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಮನ್ನಣೆ ಕೊಡಿಸುವ ಸುಳಿವು ಇಲ್ಲಿ ದೊರಕಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಉಪಚುನಾವಣೆ ಟಿಕೆಟ್ ಅಂದ್ರೆ ಸೋಲ್ತಾರ ಗೆಲ್ತಾರೋ ಬಿಡ್ತಾರ ನೆಕ್ಸ್ಟ್ ಅದು. ಆದ್ರೆ ಸಿದ್ದರಾಮಯ್ಯ ಹೇಳ್ದಂತ ಹೆಸರುಗಳು, ಶಿಫಾರಸು ಮಾಡಿದಂತವ್ರು, ಯಾರ ಪರವಾಗಿ ಬ್ಯಾಟಿಂಗ್ ಮಾಡಿದ್ರು ಅಂತವರಿಗೆ ಟಿಕೆಟ್ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಶ್ರೀನಿವಾಸ್ ಮಾನೆ. ಶ್ರೀನಿವಾಸ್ ಮಾನೆ ಮೂಲತಃ ಮರಾಠಿಗರಾದ್ರೂ ಕೂಡ ಅಲ್ಲಿ ಲಿಂಗಾಯತ ಪ್ರಬಲ ಕ್ಷೇತ್ರದಲ್ಲಿ ಆನಗಲ್ನಲ್ಲಿ ಟಿಕೆಟ್ ಕೊಡಿಸುವಲ್ಲಿ ಸಿದ್ದರಾಮಯ್ಯವರು ಯಶಸ್ವಿಯಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಶ್ರೀನಿವಾಸ್ ಮಾನೆ ಕೃಷ್ಣ ಬೈರೇಗೌಡ ಮತ್ತು ಆ ಟೀಮ್ನೊಂದಿಗೆ ಗುರುತಿಸಿಕೊಂಡಿರುವಂತದ್ದು. ಕೃಷ್ಣ ಬೈರೇಗೌಡ ಮತ್ತು ಅವರ ತಂಡ, ಇಡೀ ತಂಡ ಸಿದ್ದರಾಮಯ್ಯ ಜೊತೆ ನಿಂತಿರುವಂತದ್ದು. ಹಾಗಾಗಿ ಅಂತಿಮವಾಗಿ ಇಲ್ಲೊಂದ್ ಕಡೆ ಶ್ರೀನಿವಾಸ್ ಮಾನೆ ಪರವಾಗಿ ಸಿದ್ದರಾಮಯ್ಯ ಅವರು ಕೊನೆಗಳಿಗೆವರೆಗೂ ಬ್ಯಾಟಿಂಗ್ ಮಾಡೋದು, ಅವರಿಗೆ ಟಿಕೆಟ್ ಕೊಡ್ಬೇಕಂತ ಒತ್ತಡ ಮತ್ತು ಒತ್ತಾಯವನ್ನು ಹಾಕಿದ್ರು. ಅಂತಿಮವಾಗಿ ಶ್ರೀನಿವಾಸ್ ಮಾನೆ ಅವರಿಗೆ ಟಿಕೆಟ್ ಕೊಟ್ಟಿರುವಂತದ್ದು. ಆದ್ರೆ ಕೊನೆ ಬಾರಿ ಆ ಮನೋಹರ್ ತಹಸೀಲ್ದಾರ್ ಅಂದ್ರೆ ಮಾಜಿ ಸಚಿವರು, ಮಾಜಿ ಉಪಸಭಾಪತಿ ಆಗಿರ್ತಕ್ಕಂತ ಮತ್ತು ಸ್ಥಳೀಯರು ಆಗಿರ್ತಕ್ಕಂಥ ಮನೋಹರ್ ತಹಸೀಲ್ದಾರ್ ಅವ್ರಿಗೆ ಟಿಕೆಟ್ ಕೊಟ್ರೆ ಅಂತಿಮವಾಗಿ ಅವ್ರಿಗೆ ಗೆಲ್ಲಿಸಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಡಿ ಕೆ ಶಿವಕುಮಾರ್ ಅಂದ್ರೆ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿರುವಂತಹ ಡಿ ಕೆ ಶಿವಕುಮಾರ್ ಅವರ ಲೆಕ್ಕಾಚಾರ ಆಗಿತ್ತು. ಆದ್ರೆ ಈಗ ಕೊನೆ ಗಳಿಗೆಯಲ್ಲಿ ಸಿದ್ದರಾಮಯ್ಯ ಯಾರ ಯಾರ ಪರವಾಗಿ ಬ್ಯಾಟಿಂಗ್ ಅನ್ನು ಮಾಡಿದ್ರು, ಯಾರ ಹೆಸರನ್ನ ಶಿಫಾರಸು ಮಾಡಿದ್ರು ಮತ್ತೆ ಯಾರ ಪರವಾಗಿ ನಿಂತರು ಅಂತವರೇ ಆಗಿರ್ತಕ್ಕಂಥ ಶ್ರೀನಿವಾಸ್ ಮಾನೆಗೆ ಟಿಕೆಟ್ ಕೊಟ್ಟಿರುವುದು. ಇನ್ನೊಂದ್ ಕಡೆ ಅಶೋಕ್ ಮನಗಳಿಗೆ ಕೂಡ ಅಲ್ಲಿ ಸ್ಥಳೀಯ ಕಾಂಗ್ರೆಸ್ಸಿಗ ನಾಯಕರು ವಿರೋಧವಿದ್ರು ಕೂಡ ಅಶೋಕ್ ಮನೆಗಳ ಮನಗಳಿಗೆ ಕೂಡ ಟಿಕೆಟ್ ಕೊಡಿಸುವಲ್ಲಿ ಸಕ್ಸಸ್ ಆಗಿರುವಂತದ್ದು. ಆ ಮುಖಾಂತರ ಉಪಚುನಾವಣೆಯ ಟಿಕೆಟ್ ವಿಚಾರದಲ್ಲಿ ಕೂಡ ಸಿದ್ದರಾಮಯ್ಯ ಅವರಿಗೆ ಮೇಲುಗೈ ಆಗಿರುವಂತದ್ದು, ಹೈಕಮಾಂಡ್ ಸಿದ್ದರಾಮಯ್ಯ ಅವರ ಮಾತಿಗೆ ಮಣೆ ಆಗಿರುವಂತದ್ದು. ಇದು ಒಂದು ಭಾಗ. ನಂತರದ ನಿನ್ನೆ ನಡೆದಂತ ಮೂವತ್ತೈದು ನಿಮಿಷ ಮಾತುಕತೆ ಸಂದರ್ಭದಲ್ಲಿ ರಾಜ್ಯ ಬಿಜೆಪಿ ಸರ್ಕಾರದ ಆಡಳಿತ ವೈಖರಿ ಮತ್ತು ಬಿ ಎಸ್ ಯಡಿಯೂರಪ್ಪನವರನ್ನ ಪದಚ್ಯುತಿಗೊಳಿಸಿದ ನಂತರ ಬಿಜೆಪಿ ಒಳಗೆ ಆಗಿರ್ತಕ್ಕಂಥ ತಲ್ಲಣಗಳ ಸಂಬಂಧಪಟ್ಟ ಹಾಗೆ ಸೋನಿಯಾ ಗಾಂಧಿ ಅವರು ಮಾಹಿತಿಯನ್ನ ಕೇಳಿದ್ರು. ಆ ಮಾಹಿತಿಯ ಸಂದರ್ಭದಲ್ಲಿ ಬಿ ಎಸ್ ಯಡಿಯೂರಪ್ಪನವರನ್ನ ಪಕ್ಷದ ಮುಖ್ಯಮಂತ್ರಿ ಹುದ್ದೆಯಿಂದ ಪದಚ್ಯುತಿಗೊಳಿಸಿದ ನಂತರ ಅವರ ಫಾಲೋವರ್ಸ್ ಆಗಿರ್ತಕ್ಕಂಥ ಬಹುತೇಕ ಲಿಂಗಾಯತ ಸಮುದಾಯದ ನಾಯಕರುಗಳು ಮತ್ತು ಮತದಾರರು ಒಂದಷ್ಟು ಬೇಸರವನ್ನು ವ್ಯಕ್ತಪಡಿಸಿರುವಂತದ್ದು, ಲಿಂಗಾಯತ ಸಮುದಾಯದ ಸ್ವಾಮೀಜಿಗಳು ಕೂಡ ಬೇಸರ ಆಗಿರುವಂತದ್ದು. ಹಾಗಾಗಿ ಇದು ಬಿಜೆಪಿ ಪಕ್ಷ ಸಂಘಟನೆ ಮತ್ತು ಸರ್ಕಾರದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ.
Okay
ಆ ಮುಖಾಂತರ ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ಎರಡರಿಂದ ಮೂರು ಪರ್ಸೆಂಟ್ ಲಿಂಗಾಯತರು ನಮ್ಮ ಕೈ ಹಿಡಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ವರದಾನ ಆಗಲಿದೆ. ಹಾಗಾಗಿ ನಾವು ಈಗಿನಿಂದಲೇ ಲಿಂಗಾಯತ ನಾಯಕರುಗಳಿಗೆ, ಅಂದ್ರೆ ಪಕ್ಷದೊಳಗಿರ್ತಕ್ಕಂಥ ಲಿಂಗಾಯತ ನಾಯಕರುಗಳಿಗೆ ನಾವು ಮನ್ನಣೆಯನ್ನು ಕೊಡ್ಬೇಕಾಗಿದೆ, ಪ್ರಾಶಸ್ತ್ಯವನ್ನು ಕೊಡ್ಬೇಕಾಗಿದೆ. ಅವ್ರನ್ನ ಹೆಚ್ಚಿನ ಮಟ್ಟದಲ್ಲಿ ಪಕ್ಷ ಸಂಘಟನೆಗೆ ತೊಡಗಿಸ್ಕೊಳ್ಬೇಕು. ಆ ಮುಖಾಂತರ ನಮ್ಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಗೆ ಇದು ಅನುಕೂಲ ಆಗುತ್ತೆ ಅನ್ನೋ ಮುಖಾಂತರ ಪರೋಕ್ಷವಾಗಿ ಕೆಲವೊಂದ್ ಕಡೆ ಸಿದ್ದರಾಮಯ್ಯನವರು ಒಂದು ವೇಳೆ ಡಿ ಕೆ ಎಂ ಬಿ ಪಾಟೀಲ್ ರವರನ್ನು ಕೂಡ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷನಾಗಿ ಮಾಡಬೇಕಂತ ಎಲ್ಲ ಈ ಹಿಂದೆ ಪ್ರಯತ್ನವನ್ನು ಮಾಡಿದ್ರು.
okay
ಇದರ ಭಾಗವಾಗಿ ಪರೋಕ್ಷವಾಗಿ ಇದು ಎಲ್ಲೊಂದ್ ಕಡೆ ಸಿದ್ದರಾಮಯ್ಯ ಈ ಮನವಿ ಮತ್ತು ವಿವರಣೆ ಲಿಂಗಾಯತ ನಾಯಕರಲ್ಲಿ ಪ್ರಮುಖರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ರವರಿಗೂ ಕೂಡ ಅನುಕೂಲ ಆಗಲಿದೆ ಅಂತ ಕೂಡ ಲೆಕ್ಕಾಚಾರಗಳು ನಡೀತಿರುವಂತದ್ದು.
okay thank you Chidanand Patel ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Prithviraj Arnalli.
ರಿಲ್ಯಾಕ್ಸ್ ಮಾಡೋಕೆ ಐತಿಹಾಸಿಕ ಪ್ರಮಾದ, ಶಾಸಕರ ಮನರಂಜನೆಗಾಗಿ ಇತಿಹಾಸಕ್ಕೆ ಕೊಳ್ಳಿ. ಬಾಲಬ್ರೂಯಿ ಕಟ್ಟಡದಲ್ಲೇ ಶಾಸಕರ ಕ್ಲಬ್ ಬೇಕಾ? ಬಾಲಬ್ರೂಯಿ ಉಳಿಸಿ, hashtag save Balabruhi mega campaign. Balabruhi ಜಾಗದಲ್ಲಿ ಶಾಸಕರ ಕ್ಲಬ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯೂಸ್ ಏಟೀನ್ ಕನ್ನಡದಿಂದ ಮೆಗಾ ಅಭಿಯಾನವನ್ನ ಮಾಡಲಾಗ್ತಾ ಇದೆ. ಬಾಲಬ್ರೂಯಿ ಕಟ್ಟಡವನ್ನ ಉಳಿಸಿ ಅನ್ನುವಂತ ಒಂದು ಮೆಗಾ ಅಭಿಯಾನವನ್ನ news eighteen Kannada ಮೊದಲು ಮಾಡ್ತಾ ಇರುವಂತದ್ದು. ಇದಕ್ಕೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ಕೂಡ ವ್ಯಕ್ತವಾಗ್ತಾ ಇದೆ. ಬಾಲಬ್ರೂಯಿ ತೆರವಿಗೆ ಇಲಾಖೆಗೂ ಕೂಡ ಮನಸ್ಸಿಲ್ಲ. ಡಿಪಿಎಆರ್ಗೆ ಇದು ಸಂಬಂಧಪಡುತ್ತೆ. ಡಿಪಿಎಆರ್ ಇಲಾಖೆಗೂ ಕೂಡ ಇದು ಮನಸ್ಸಿಲ್ಲ ಅದನ್ನ ತೆರವು ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. ರಾಜ್ಯ ಆತಿಥ್ಯ ಸಂಸ್ಥೆ ವ್ಯಾಪ್ತಿಯಲ್ಲಿದೆ, ಡಿಪಿಎಆರ್ ನ ರಾಜ್ಯ ಆತಿಥ್ಯ ಸಂಸ್ಥೆಯ ವ್ಯಾಪ್ತಿಯಲ್ಲಿರುವಂತದ್ದು ಇದು. ಬಾಲಬ್ರೂಯಿ ಪಾರಂಪರಿಕ ಕಟ್ಟಡ ತೆರವಿಗೆ ಅಧಿಕಾರಿಗಳು ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಸಿಎಂಗೆ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ ಅಧಿಕಾರಿಗಳು. ನಲವತ್ತೈದು ದಿನಗಳ ಹಿಂದೆನೆ ಸಿಎಂಗೆ ಮನವಿಯನ್ನ ಮಾಡ್ಕೊಂಡಿರುವಂತದ್ದು. ಕಡತಕ್ಕೆ ಸಹಿ ಮಾಡದಂತೆ ಅಧಿಕಾರಿಗಳು ಸಲಹೆಯನ್ನ ನೀಡಿದ್ದಾರೆ. ಯಾಕೆಂದ್ರೆ ಕಡತಕ್ಕೆ ಸಹಿ ಹಾಕಿದ್ದೇ ಆದಲ್ಲಿ ಪರಿಸರ ಪ್ರೇಮಿಗಳ ವಿರೋಧ, ಸಾಮಾಜಿಕ ಕಾರ್ಯಕರ್ತರ ಪ್ರಬಲ ವಿರೋಧವನ್ನ ಎದುರಿಸಬೇಕಾಗತ್ತೆ ಅಂತ ಸಲಹೆಯನ್ನ ನೀಡಿದ್ದಾರೆ.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ದಶರಥ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ದಶರಥ್, ಗಮನಿಸ್ತಾ ಇದ್ದೀವಿ ಇಲ್ಲಿ ಪ್ರಮುಖವಾಗಿ ಡಿ ಪಿ ಆರ್ ಒಂದು ಅಧೀನದಲ್ಲಿ ಬರುವಂತದ್ದು ಬಾಲಬ್ರೂಯಿ. ಈ ಸಂದರ್ಭದಲ್ಲಿ ಅವರು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. News eighteen Kannada ಅಂತೂ ನಿರಂತರವಾಗಿ ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿರೋಧ ವ್ಯಕ್ತಪಡಿಸೋದ್ರ ಜೊತೆಗೆ ಅಭಿಯಾನವನ್ನ ಕೂಡ ಮಾಡ್ತಾ ಇದೀವಿ, ಬಾಲಬ್ರೂಹಿ ಕಟ್ಟಡವನ್ನ ಉಳಿಸಿ ಅಂತ. ಈಗ ಡಿ ಪಿ ಆರ್ ನೀಡಿರುವಂತ ಸಲಹೆಯನ್ನ ಎಷ್ಟರ ಮಟ್ಟಿಗೆ ಮುಖ್ಯಮಂತ್ರಿಗಳು ಒಪ್ಪಿಕೊಳ್ಳುವಂತ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ?
ಪೃಥ್ವಿರಾಜ್, ಶಾಸಕರ ಮೋಜು ಮಸ್ತಿ ಅಥವಾ ಅವರೇ ಹೇಳುವಂತೆ ವಿಶ್ರಾಂತಿ ನೆಪದಲ್ಲಿ ಇದೀಗ ಪಾರಂಪರಿಕ ಮತ್ತು ಐತಿಹಾಸಿಕ ಕಟ್ಟಡ ಬಾಲಗೃಹವನ್ನ ತೆರವುಗೊಳಿಸಿ ಅಲ್ಲಿ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಅನ್ನ ರಚನೆ ಮಾಡಲಿಕ್ಕೆ ಹೊರಟಿದೆ. ಈ ಸಂಬಂಧಪಟ್ಟಂತೆ ಸಾಕಷ್ಟು ಪರಿಸರವಾದಿಗಳು, ಪರಿಸರ ಪ್ರೇಮಿಗಳು, ಬೆಂಗಳೂರು ಪ್ರೇಮಿಗಳು ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇರುವಂತಹ ಬೆಂಗಳೂರಿನ ಕೆಲವೇ ಕೆಲವು ಪಾರಂಪರಿಕ ಕಟ್ಟಡಗಳು ಉಳಿದುಕೊಂಡಿದ್ದಾವೆ. ಅನೇಕ ಅಭಿವೃದ್ಧಿ ಕೆಲಸದ ನೆಪದಲ್ಲಿ ಮರಗಳನ್ನು ಕೂಡ ಕಟ್ ಮಾಡಲಾಗಿದೆ. ಇಲ್ಲಿರುವಂತಹ ನೂರಾರು ಮರಗಳನ್ನ ಬಲಿ ಕೊಡಬೇಡಿ, ಪಾರಂಪರಿಕ ಕಟ್ಟಡವನ್ನ ಲಾರ್ಡ್ ಕಬ್ಬನ್ ನಿರ್ಮಿಸಿದ್ದಂತ ಕಟ್ಟಡವನ್ನ ಬಲಿ ಕೊಡಬೇಡಿ ಅಂತ ಹೇಳಿ ಸಾಕಷ್ಟು ಜನರು ಆಗ್ರಹವನ್ನ ಮಾಡ್ತಾ ಇದ್ರು. ಅದೇ ಕೂಗಿಗೆ News eighteen Kannada ಕೂಡ ಅಭಿಯಾನ ಮಾಡೋದ್ರ ಮೂಲಕ ಜನರ ಧ್ವನಿಯೊಂದಿಗೆ ನಿಂತ್ಕೊಂಡಿದೆ. ಈ ಕಡತಕ್ಕೆ ಅಂದ್ರೆ ಈ ಎಲ್ಲ ನಿರ್ಧಾರ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ತೀರ್ಮಾನವನ್ನ ಪಡೆದುಕೊಂಡೇ ಅಲ್ಲಿ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಮಾಡ್ತೇವೆ ಅಂತ ಹೇಳಿ ಸೋಮವಾರ ಅಷ್ಟೇ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದ್ರು. ಆದ್ರೆ ನಲವತ್ತೈದು ದಿನಗಳ ಹಿಂದೆಯೇ ಈ ಫೈಲ್ ಸಿದ್ಧವಾಗಿತ್ತು, ಇದನ್ನ ಯಾವುದೇ ಕಾರಣಕ್ಕೂ ಮಾಡಬೇಡಿ ಅಂತ ಹೇಳಿ ಡಿ ಪಿ ಎ ಆರ್ ನ ಆತಿಥ್ಯ ಸಂಸ್ಥೆಯ ಅಧಿಕಾರಿಗಳೇ ಮುಖ್ಯಮಂತ್ರಿಗಳಿಗೆ ಸಲಹೆ ಕೊಟ್ಟಿದ್ದಾರೆ ಅನ್ನೋದು ಇದೀಗ ತಿಳಿದು ಬರ್ತಾ ಇರುವಂತದ್ದು. ಅದಕ್ಕೆ ಅಧಿಕಾರಿಗಳು ಕೊಟ್ಟಿರುವಂತಹ ಸಮಜಾಯಿಷಿ ಅಂತ ಹೇಳಿದ್ರೆ, ಇಂಥ ಕಟ್ಟಡವನ್ನ ಧ್ವಂಸಗೊಳಿಸಿ ಅಲ್ಲಿ ಕಾನ್ಸ್ಟಿಟ್ಯೂಷನ್ ಕ್ಲಬ್ ಅನ್ನ ನಿರ್ಮಾಣ ಮಾಡಿದ್ದೆ ಆದ್ರೆ ಖಂಡಿತವಾಗಿಯೂ ಕೂಡ ನೀವು ಸಾಕಷ್ಟು ವಿರೋಧವನ್ನ ಎದುರಿಸಬೇಕಾಗತ್ತೆ. ಪರಿಸರ ಪ್ರೇಮಿಗಳು ಮತ್ತೆ ಬೆಂಗಳೂರು ಪ್ರೇಮಿಗಳ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಮಾಜಿಕ ಕಾರ್ಯಕರ್ತರು ಕೂಡ ಇದಕ್ಕೆ ಅಡ್ಡಿಯನ್ನ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಿಮ್ಮ ಆಡಳಿತದ ಅವಧಿಯಲ್ಲಿ ಇಂಥದ್ದೊಂದು ತೀರ್ಮಾನ.
ದಶರಥ್, ಇಲ್ಲೇ ಆಗ್ಬೇಕು ಅನ್ನುವಂತ ಅಷ್ಟೊಂದು ಹಠಮಾರಿ ಧೋರಣೆ ಯಾಕೆ ಅಂತ ಸರ್ಕಾರಕ್ಕೆ? ಯಾಕೆಂದ್ರೆ ಸಾಕಷ್ಟು ಬೇರೆ ಬೇರೆ ಜಾಗ ಇದೆ. ವಿಶ್ವನಾಥ್ ಅವರು ಒಂದು ಮಾತನ್ನ ಹೇಳಿದ್ರು, ಬೌರಿಂಗ್ ಕ್ಲಬ್ ಇದೆ, ಅದು ಮುಗ್ದೋಗಿದೆ ಅವಧಿ ಆಲ್ರೆಡಿ, ಅವ್ರು ತಗೊಂಡಿದ್ದಂತ ಒಂದು ಏನ್ ಸರ್ಕಾರದಿಂದ ತಗೊಂಡಿದ್ರು ಆ ಅವಧಿ ಎಲ್ಲ ಮುಗ್ದೋಗಿದೆ, ಅಲ್ಲಿ ಯಾಕೆ ಮಾಡಬಾರ್ದು, ಉಳಿಸಿ ಇದನ್ನ ಅಂತ ಅವರು ಕೂಡ ಪ್ರಶ್ನೆಯನ್ನ ಮಾಡಿದ್ರು. ಯಾಕೆ ಸರ್ಕಾರ ಮತ್ತೆ ಸ್ಪೀಕರ್ ಇಲ್ಲೇ ಮಾಡಬೇಕು ಅಂತ ನಿರ್ಧಾರವನ್ನ ಮಾಡಿರೋದು? ಏನಾದ್ರೂ ರೀಸನ್ ಇದೆಯಾ ಪರ್ಟಿಕ್ಯುಲರ್ಲಿ ಇಲ್ಲೇ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಪೃಥ್ವಿರಾಜ್, ಕೇವಲ ಬೌರಿಂಗ್ ಕ್ಲಬ್ ಮಾತ್ರವಲ್ಲ, ಸರ್ಕಾರಿ ಸರ್ಕಾರಕ್ಕೆ ಸೇರ್ಪಟ್ಟಂತ ಅನೇಕ ಜಾಗಗಳು, ನಿವೇಶನಗಳು, ಜಮೀನುಗಳು ಕೂಡ ಇದ್ದಾವೆ. ಅದರಲ್ಲೂ ಕೂಡ ರೇಸ್ ಕೋರ್ಸ್ ಲೀಸ್ ಕೊಟ್ಟು ಸಾಕಷ್ಟು ವರ್ಷಗಳಾಗೋಯ್ತು, ಅದರ ಅವಧಿ ಕೂಡ ಮುಗಿದಿದೆ. ಆದ್ರೂ ಕೂಡ ಅದನ್ನ ಕಂಟಿನ್ಯೂ ಮಾಡ್ತಿದ್ರೆ ಅನೇಕರು ಕೂಡ ಈ ತರದ್ದ ಅಥವಾ ಬೇರೆ ಬೇರೆ ರೀತಿಯ ಉದ್ದೇಶಗಳಿಗೆ ಬಳಸಲ್ಪಟ್ಟಂತ ನಿವೇಶನಗಳನ್ನ ಖಂಡಿತವಾಗಿಯೂ ಕೂಡ ನೀವು ಕ್ಲಬ್ಗಳನ್ನ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಅಭ್ಯಂತರವಿಲ್ಲ. ಆದರೆ ಲಾರ್ಡ್ ಕಬ್ಬನ್ ನಿರ್ಮಿಸಿರುವಂತ ಐತಿಹಾಸಿಕ ಪಾರಂಪರಿಕ ಕಟ್ಟಡವನ್ನೇ ಧ್ವಂಸಗೊಳಿಸಿ ಕಟ್ಟೋದು ಬೇಡ ಅಂತ ಹೇಳಿ ಅನೇಕರು ಪ್ರಬಲ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿರುವಂತ ಮರಗಳು, ಇಲ್ಲಿರುವಂತ ಕಟ್ಟಡ ಆದ್ರೆ ಮುಂದಿನ ಪೀಳಿಗೆಗೆ ಐತಿಹಾಸಿಕವಾಗಿ ಯಾವುದು ಕೂಡ ಉಳಿಸ್ಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಈ ಹಠಮಾರಿ ಧೋರಣೆಯನ್ನ ಸರ್ಕಾರವೂ ಕೂಡ ಬಿಡಬೇಕು. ಸರ್ಕಾರ ಒಂದು ಸಬೂಬು ಹೇಳುತ್ತೆ, ಯಾಕೆ ಕಟ್ಟಬಾರದು ಅನ್ನೋದಕ್ಕೆ ಒಂದು ಸಬೂಬು ಹೇಳುತ್ತೆ. ಹೌದು, ಯಾಕಂದ್ರೆ ಶಾಸಕರು ಕೂತ್ಕೊಂಡು ಇಲ್ಲಿ ವಿಧಾನಸೌಧವೂ ಹತ್ರ ಆಗುತ್ತೆ, ಎಲ್ ಎಚ್ ಕೂಡ ಹತ್ರ ಆಗುತ್ತೆ. ಶಾಸಕರು ಇಲ್ಲಿ ಇರೋದ್ರಿಂದ ವಿಚಾರ ವಿನಿಮಯ ಮಾಡ್ಕೊಳ್ಳಿಕ್ಕೆ ನಮಗೊಂದು ಜಾಗ ಸಿಕ್ಕಂತಾಗತ್ತೆ ಅಂತೇಳಿ ಸರ್ಕಾರ ಸಬೂಬು ಹೇಳ್ತಾ ಇದೆ.
Okay
ಆದ್ರೆ ಇದೆಲ್ಲ ಸಬೂಬಿಗೂ ಕೂಡ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತದೆ. ಈಗಲಾದ್ರೂ ಕೂಡ ಈ ನಿರ್ಧಾರದಿಂದ ಸರ್ಕಾರ ಹಿಂದೆ ಸರಿಯುತ್ತಾ ಅಂತ ಹೇಳಿ ಕಾದ್ ನೋಡ್ಬೇಕಿದೆ. Prithviraj.
okay thank you Dasharath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಾವು ಬಾಲಬ್ರೂಯಿಯಲ್ಲಿ ಕ್ಲಬ್ ನಿರ್ಮಾಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಷ್ಟ್ರ ಸಮಿತಿಯ ಅಧ್ಯಕ್ಷರಾಗಿರುವಂತಹ ರವಿ ಕೃಷ್ಣ ರೆಡ್ಡಿ ಅವರು ಕೂಡ ಮಾತನಾಡಿದ್ದಾರೆ. ಅವರು ಕೂಡ ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸಿರುವಂತದ್ದು. ಮಜಾ ಮಾಡ್ಲಿಕ್ಕೆ, ಇಸ್ಪೀಟ್ ಆಡ್ಲಿಕ್ಕೆ ಕ್ಲಬ್ ಬೇಕಾ ಇವರಿಗೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಏನ್ ಮಾತನಾಡಿದ್ರು ಕೇಳ್ಕೊಂಬರೋಣ.
ಶಾಸಕರ ಭವನದಲ್ಲಿ ಮಾಡಲಿಕ್ಕಾಗದಂತಹ ಯಾವ್ಯಾವುದೋ ಕಾರಣಗಳಿಗಾಗಿ ಮಾಡಲಿಕ್ಕಾಗದಂತಹ ಕೆಲವೊಂದನ್ನ ಮಾಡೋದಿಕ್ಕೆ, ಕುಡಿಯೋದಿಕ್ಕೆ, ಮಜಾ ಮಾಡೋದಿಕ್ಕೆ, ಪಾರ್ಟಿ ಮಾಡೋದಿಕ್ಕೆ, ಇನ್ಯಾವ್ಯಾವುದೋ ಕಾರಣಗಳಿಗಾಗಿ ಅವ್ರಿಗೊಂದು ಖಾಸಗಿ ತರಹದ ಕ್ಲಬ್ ಬೇಕಾಗಿದೆ. ಅದು ಸಾರ್ವಜನಿಕರ ಹಣದಲ್ಲಿ ಬೇಕಾಗಿದೆ. ಮತ್ತು ಅದಕ್ಕಾಗಿ ಕೆಲವೊಂದು ಬೆಂಗಳೂರಿನ ವಿಧಾನಸೌಧದ ಸುತ್ತಮುತ್ತ ಇರುವಂತಹ ಪಾರಂಪರಿಕ ಪಾರಂಪರಿಕ ಕಟ್ಟಡಗಳನ್ನ ಆ ಏನು ಒಡೆದಾಕಾದ್ರೂ ಪರವಾಗಿಲ್ಲ, ಅಥವಾ ಅಲ್ಲಿರುವಂತಹ ಒಂದಷ್ಟು ಗಿಡ ಮರಗಳನ್ನ ಸವರಿ ಅಲ್ಲಿ ಒಂದು ಕಾಂಕ್ರೀಟ್ ಕಟ್ಟಡವನ್ನು ಕಟ್ಟಿದ್ರೂ ಪರವಾಗಿಲ್ಲ, ಅವ್ರಿಗೊಂದು ಮಜಾ ಮಾಡೋದಿಕ್ಕೆ ಒಂದು ಇಸ್ಪೀಟ್ ಕ್ಲಬ್ಬು, ಕುಡಿಯೋ ಕ್ಲಬ್ಬು ಬೇಕಾಗಿದೆ. ಹಿಂದಿನ ತಲೆಮಾರಿನವರು ಯಾವೆಲ್ಲ ತರಹದಲ್ಲಿ ಒಂದು ಸಮಾಜವನ್ನು ಕಟ್ಟೋದಕ್ಕೆ ಪ್ರಯತ್ನಿಸಿದ್ರು, ಒಂದು ವಿಕಾಸ ಹೇಗಾಯಿತು, ನಮ್ಮ ಪ್ರಜಾಪ್ರಭುತ್ವ ಇರ್ಬೋದು, ನಮ್ಮ ನಾಗರಿಕತೆ ಇರ್ಬೋದು, ಹೇಗೆಲ್ಲ ವಿಕಾಸ ಆಯಿತು, ಅದಕ್ಕೆ ಸಾಕ್ಷಿಗಳು ಎಲ್ಲೆಲ್ಲಿವೆ, ಈ ತರಹದನ್ನೆಲ್ಲ ನೋಡಬೇಕಾದಂಥ, ಅದನ್ನ ಮುಂದಿನ ಪೀಳಿಗೆಗಾಗಿ ನಮ್ಮ ವಿಕಾಸದ ಹಾದಿಯನ್ನ ಪರಿಚಯ ಮಾಡೋದಕ್ಕೆ ಇಟ್ಕೊಳ್ಬೇಕಾದಂತಹ ಒಂದು ಕಟ್ಟಡಗಳನ್ನಾಗಲಿ, ಯಾವುದೇ ಒಂದು ಗುರುತುಗಳನ್ನಾಗಲಿ, ಇವ್ರಿಗೆ ಇವ್ರಿಗೆ ಅದ್ರ ಬಗ್ಗೆ ಯೋಚನೆನೂ ಇಲ್ಲ, ಅದ್ರ ಬಗ್ಗೆ ಕಾಳಜಿನೂ ಇಲ್ಲ.
ಬಾಲಬ್ರೂಯಿ ಕಟ್ಟಡದಲ್ಲಿ ಶಾಸಕರ ಕ್ಲಬ್ ಮಾಡಿದ್ರೆ ಪಾರಂಪರಿಕ ಪ್ರಮಾದ ಆಗೋದಿಲ್ವೇ ಅನ್ನುವಂಥದ್ದು ಪ್ರಶ್ನೆ ಇದೆ. ಅದಕ್ಕೆ ನಿಮ್ಗೆ ಏನ್ ಉತ್ತರ ಕೊಡಬೇಕು ಅನ್ಸುತ್ತೆ ಅದನ್ನ ಕೂ ಆಪ್ನಲ್ಲಿ ಕೊಡಿ. ಹೌದು ಅಥವಾ ಇಲ್ಲ, ಯಾವ್ದು ಸರಿ ಅನ್ಸುತ್ತೆ ನಿಮ್ಗೆ ಅದನ್ನ ಉತ್ತರ ಕೊಡ್ಬೋದು. ಕೂ ಆಪ್ ಇಲ್ಲ ಅಂದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ, ಕೂ ಆಪ್ನಲ್ಲಿ ಹೋಗಿ ನಿಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ. ಬಾಲಬ್ರೂಯಿ ಕಟ್ಟಡದಲ್ಲೇ ಶಾಸಕರಿಗೆ ಕ್ಲಬ್ ನಿರ್ಮಾಣ ಮಾಡಬೇಕಾ ಅನ್ನುವಂಥ ಪ್ರಶ್ನೆ ಕೂಡ, ಅದಕ್ಕೆ ನಿಮ್ಮ ಉತ್ತರ ಏನಾಗಿರುತ್ತೆ ಅದನ್ನು ಕೊಡಿ, ಹೌದು ಅಥವಾ ಇಲ್ಲ. ನಿಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಬಹುದು, ಅದು ಕೂಡ ಕೂ ಆಪ್ನಲ್ಲೇ ನಿಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ. ಕೊರೋನಾ ಜಾಗೃತಿ ಬಗ್ಗೆ news eighteen network Federal Bank ಸಹಯೋಗದೊಂದಿಗೆ ಇಡೀ ದೇಶದಾದ್ಯಂತ ಅಭಿಯಾನವನ್ನು ಮಾಡ್ತಾ ಇದೆ. ಇದರ ಮುಂದುವರೆದ ಭಾಗವಾಗಿ ವಾಟ್ಸ್ಆಪ್ ಮೂಲಕ ಕೂಡ ನೀವು ಪರಿಹಾರವನ್ನ ಕಂಡುಕೊಳ್ಬಹುದು. ಕೊರೋನಾ ಗೊಂದಲದ ನಿಮ್ಮ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ. ಸ್ಯಾನಿಟೈಸರ್ ಬಳಸುವಂಥದ್ದು ಅಪಾಯಕಾರಿನ, ಲಸಿಕೆಯನ್ನು ಹಾಕಿಸ್ಕೊಂಡ್ರೆ ಡಿ ಎನ್ ಎ ಬದಲಾಗುತ್ತಾ, ಈ ರೀತಿಯಾಗಿ ಹತ್ತು ಹಲವು ಪ್ರಶ್ನೆಗಳು ಸಾಕಷ್ಟು ಜನರಲ್ಲಿ ಕಾಡ್ತಾ ಇದೆ. ಅದಕ್ಕೆ ನಿಮಗೆ ಉತ್ತರ ಬೇಕು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಮೆಸೇಜ್ ಅನ್ನ ಮಾಡಿ. ನಮ್ಮ WhatsApp number seven nine double seven double seven three seven five three ನಂಬರ್ಗೆ ನಿಮ್ಮ ಪ್ರಶ್ನೆ ಏನು ಅಂತ ಕಳಿಸಿ, ಇದೇ ನಂಬರಿಂದ ನಿಮಗೆ ಉತ್ತರ ಕೂಡ ಬರುತ್ತೆ. ಇದಿಷ್ಟೇ ಅಲ್ಲ, ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ವೆಬ್ಸೈಟ್ಗೆ ಲಾಗಿನ್ ಆಗಿ ನಿಖರ ಉತ್ತರವನ್ನ ಪಡ್ಕೊಳ್ಳಿ. ಮತ್ತಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.
ಆರ್ ಎಸ್ ಎಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಚ್ ಡಿ ಕೆ ನೀಡಿದಂತ ಹೇಳಿಕೆಗೆ ಈಗ ಆಲ್ರೆಡಿ ಸಾಕಷ್ಟು ಜನ ಬಿಜೆಪಿ ನಾಯಕರು ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕೂಡ ತಿರುಗೇಟನ್ನ ನೀಡಿರುವಂತದ್ದು. ಆರ್ ಎಸ್ ಎಸ್ ದೇಶಭಕ್ತ ಸಂಘಟನೆ, ಆರ್ ಎಸ್ ಎಸ್ ದೇಶದ್ರೋಹವನ್ನ ಮಾಡಿಲ್ಲ, ಮಾಡೋದು ಕೂಡ ಇಲ್ಲ. ಹಲವಾರು ಜನ ಆರ್ ಎಸ್ ಎಸ್ ಬ್ಯಾನ್ ಮಾಡಿದ್ರು, ಆದ್ರೆ ಅವ್ರ್ಯಾರು ಕೂಡ ಯಶಸ್ಸನ್ನ ಕಾಣಲಿಲ್ಲ. ಒಳ್ಳೆ ಕೆಲಸ ಮಾಡುವಂತವ್ರಿಗೆ ವಿರೋಧ ಸಹಜ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ ಎಚ್ ಡಿ ಕೆಗೆ. ಮೊದಲು ಅವರು ಆರ್ ಎಸ್ ಎಸ್ ಬಗ್ಗೆ ಅಧ್ಯಯನವನ್ನ ಮಾಡಬೇಕು, ನಂತರ ಆರ್ ಎಸ್ ಎಸ್ ಬಗ್ಗೆ ಮಾತನಾಡಬೇಕು ಅಂತ ಎಚ್ ಡಿ ಕೆಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ ಶೋಭಾ ಕರಂದ್ಲಾಜೆ, ಕೇಂದ್ರ ಸಚಿವೆ.
ಬಿ ಜೆ ಪಿಯ ಸರ್ಕಾರ ಅಲ್ಲ ಇದು, ಆರ್ ಎಸ್ ಎಸ್ ಸರ್ಕಾರ, ನರೇಂದ್ರ ಮೋದಿ ಅವ್ರ ಸರ್ಕಾರವೂ ಅಲ್ಲ ಇದು. ಯಾತಕ್ಕೆ ಆದ್ವಾನಿಯವ್ರ ಮನೆಗೆ ಕಳಿಸಿದ್ರು ಎರಡು ಸಾವಿರದ ಹದಿನಾಲ್ಕರಲ್ಲಿ? ಮುರಳಿ ಮನೋಹರ್ ಜೋಶಿಯನ್ನು ಯಾತಕ್ಕೆ ಕಳಿಸಿದ್ರು ಮನೆಗೆ? ಇಲ್ಲಿ ಇರ್ತಕ್ಕಂಥದ್ದು ಆರ್ ಎಸ್ ಎಸ್ ಸರ್ಕಾರ. ಇಲ್ಲಿ ಇರ್ತಕ್ಕಂಥ ಹಲವಾರು ಅಧಿಕಾರಿಗಳು ಬರೀತಾರೆ ಅದರಲ್ಲಿ. ಈ ದೇಶದಲ್ಲಿ ಸಿವಿಲ್ ಸರ್ವೆಂಟ್ಗಳೇನಿದ್ದಾರೆ, ಸುಮಾರು ನಾಲ್ಕು ಸಾವಿರ ಸಿವಿಲ್ ಸರ್ವೆಂಟ್ಗಳು, I A S I P S ಆಫೀಸರ್ಗಳು ಇವತ್ತು ಬಿ ಜೆ ಪಿಯ ಕಾರ್ಯಕರ್ತರು, ಬಿ ಜೆ ಪಿಯ ಕಾರ್ಯಕರ್ತರಿದ್ದಾರೆ. ಬಿ ಜೆ ಪಿ ಅಂದರೆ ಆರ್ ಎಸ್ ಎಸ್ ಕಾರ್ಯಕರ್ತರು. ಅವರಿಗೆ ಎಕ್ಸಾಮ್ ಬರೆಯೋದಕ್ಕೆ ಟ್ರೈನಿಂಗ್ ಕೊಡ್ತಾರೆ. ಒಂದೇ ವರ್ಷದಲ್ಲಿ ಆರುನೂರ ಎಪ್ಪತ್ತಾರು ಜನ ಆಯ್ಕೆ ಆಯ್ತಾರೆ.
ದೇಶಭಕ್ತ ಸಂಘಟನೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ದೇಶದಲ್ಲಿ ಯಾವುದೇ ದೇಶದ್ರೋಹದ ಕೆಲಸ ಮಾಡಿದ ಉದಾಹರಣೆ ಇಲ್ಲ. ಆರ್ ಎಸ್ ಎಸ್ ಒಂದು ರಾಷ್ಟ್ರೀಯ ಸಂಘಟನೆ, ಸಾಂಸ್ಕೃತಿಕ ಸಂಘಟನೆ, ಸೇವಾ ಸಂಘಟನೆ. ಈ ದೇಶದಲ್ಲಿ ದೇಶಭಕ್ತಿಯನ್ನ ಯುವಕರಲ್ಲಿ ಉದ್ದೀಪನಗೊಳಿಸಕ್ಕೆ ಆರಂಭ ಆದಂತ ಒಂದು ಸಂಘಟನೆ. ಹಲವಾರು ಜನ ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ್ರು, ಆರ್ ಎಸ್ ಎಸ್ ಮೇಲೆ ಬ್ಯಾನೂ ಮಾಡಿದ್ರು, ಆದ್ರೆ ಅವರು ಯಾರು ಯಶಸ್ವಿ ಆಗ್ಲಿಲ್ಲ. ಸುಪ್ರೀಂ ಕೋರ್ಟು, ದೇಶದ ಜನ, ದೇಶದ ಜನಮಾನಸ ಆರ್ ಎಸ್ ಎಸ್ ಅನ್ನು ಒಪ್ಕೊಂಡಿದೆ. ಕ್ಷುಲ್ಲಕ ರಾಜಕಾರಣಕ್ಕಾಗಿ, ಕುರ್ಚಿಯ ಆಸೆಗಾಗಿ ಯಾರಾದರೂ ಆರ್ ಎಸ್ ಎಸ್ ಬಗ್ಗೆ ಮಾತಾಡಿದ್ರೆ ಅದಕ್ಕೆ ಉತ್ತರ ಹೇಳುವಂತ ಅಗತ್ಯ ಇಲ್ಲ. ನಾವು ಪುರಾಣದಿಂದ ಹಿಡಿದು ಇವತ್ತಿನ ತನಕ ಅದನ್ನು ನೋಡ್ತಾ ಇದ್ದೀವಿ. ಅದಕ್ಕಾಗಿ ಅಂತ ಮಾನಸಿಕತೆ ಇರುವಂತವ್ರಿಗೆ, ಅಂತ ಪ್ರವೃತ್ತಿ ಇರುವಂತವ್ರಿಗೆ ನಾವು ಉತ್ತರ ಹೇಳಲ್ಲ. ಆದರೆ ಇವತ್ತು ಯು ಪಿ ಎಸ್ ಸಿಯಲ್ಲಿ ಅಥವಾ ಯಾವುದೇ ಸಂಘಟನೆಯಲ್ಲಿ ಬುದ್ಧಿವಂತರು ಬರಬಾರ್ದು ಅಂತ ಏನಿಲ್ಲ, ಬುದ್ಧಿವಂತರು ಆರ್ ಎಸ್ ಎಸ್ ಬಗ್ಗೆ ಒಲವು ತೋರಿಸಬಾರ್ದು ಅನ್ನುವಂಥದ್ದು ಇಲ್ಲ. ಅದಕ್ಕಾಗಿ ಈ ತರ ಮಾನಸಿಕತೆಯನ್ನ ಇಟ್ಕೊಂಡಿರುವಂತ ವ್ಯಕ್ತಿಗಳು ಒಂದು ಸಾರಿ ಆರ್ ಎಸ್ ಎಸ್ನ ಬಗ್ಗೆ ಅಧ್ಯಯನ ಮಾಡಬೇಕು, ಅದರ ನಂತರ ಮಾತಾಡಬೇಕು. ನನ್ನ ವಿನಂತಿ ಇರುವಂಥದ್ದು ಒಂದೇ, ಇವತ್ತು ಯಾರಾದರೂ ಆರ್ ಎಸ್ ಎಸ್ ಬೆಂಬಲಿಗರು ಯಾವುದೇ ಸಂಘಟನೆಯಲ್ಲಿ ಅಥವಾ ಸರ್ಕಾರಿ ವ್ಯವಸ್ಥೆಯಲ್ಲಿದ್ರೆ ಅದು ದೇಶದ್ರೋಹ ಹೆಂಗಾಗುತ್ತೆ ಅನ್ನುವಂಥದ್ದನ್ನ ಅವರು ಉತ್ತರ ಹೇಳಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಮತ್ತಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಬ್ರೇಕ್ ಹೋಗ್ಲಿಕ್ಕೂ ಮುನ್ನ ನಿಮ್ ಗಮನಕ್ಕೆ ದೇಶದ ಎಲ್ರಿಗೂ ಕೂಡ ಕೊರೋನಾ ವ್ಯಾಕ್ಸಿನ್ ಸಿಗಬೇಕೆಂಬುದು ನೆಟ್ವರ್ಕ್ ಏಟೀನ ಆಶಯ. ಫೆಡರಲ್ ಬ್ಯಾಂಕ್ ಅಪೋಲೋ ಸಹಯೋಗದೊಂದಿಗಿನ ನೆಟ್ವರ್ಕ್ ಏಟೀನ ಈ ಆಶಯಕ್ಕೆ ದೇಶವ್ಯಾಪಿ ಬಲ ಸಿಕ್ಕಿದೆ. ಎಲ್ಲರಿಗೂ ವ್ಯಾಕ್ಸಿನ್ ಅನ್ನುವಂಥ ಜಾಗೃತಿ ಮೂಡಿದೆ.
ನಾಳೆ ನಾಡಹಬ್ಬ ಮೈಸೂರು ದಸರಾಗೆ ಚಾಲನೆ ಸಿಗಲಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ ಟಿ ಸೋಮಶೇಖರ್ ನಾಡ ದೇವತೆ ಚಾಮುಂಡೇಶ್ವರಿ ತಾಯಿ ದರ್ಶನವನ್ನು ಪಡೆದರು. ದಸರಾ ಆಚರಣೆಗೆ ಯಾವುದೇ ವಿಘ್ನ ಬರಬಾರ್ದು ಅಂತ ಚಾಮುಂಡಿ ದೇವಿಗೆ ಈಡ್ಗಾಯನ ಹೊಡೆದ್ರು, ಪೂಜೆಯನ್ನ ಸಲ್ಲಿಸಿದ್ರು. ಬಳಿಕ ಮಾತನಾಡಿದಂತ ಸಚಿವ ಎಸ್ ಟಿ ಸೋಮಶೇಖರ್, ನಾಳೆ ದಸರಾ ಉದ್ಘಾಟನೆಗೆ ಚಾಲನೆ ಸಿಗಲಿದೆ. ಉದ್ಘಾಟನೆಗೆ ನೂರು ಜನರ ಬದಲು ನಾನೂರು ಜನಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ ಅಂತ ಹೇಳಿದ್ರು. ಇವಿಷ್ಟು ಈ ಕ್ಷಣದವರೆಗಿನ ಸುದ್ದಿಗಳು. ನೋಡ್ತಾರೆ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.